ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವಿದ್ಯಾರ್ಥಿಗಳಲ್ಲಿ ಇಚ್ಛಾಶಕ್ತಿ ಬಹಳ ಮುಖ್ಯ ಹಾಗೂ ಪರಿಶ್ರಮ ಇದ್ದರೆ ಮಾತ್ರ ಸಾಧನೆಯ ಹಾದಿಯಲ್ಲಿ ಸಾಗಬಹುದು ಎಂದು ಸ್ಥಳೀಯ ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಿದ್ದ ಐಕ್ಯೂಎಸಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಯೂತ್ ರೆಡ್ ಕ್ರಾಸ್ ರೋವರ್ಸ್ ಹಾಗೂ ರೇಂಜರ್ಸ್ ಘಟಕ, ಸಾಂಸ್ಕೃತಿಕ ಸಮಿತಿ ಮತ್ತು ಕ್ರೀಡಾ ವಿಭಾಗಗಳ ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಗುರಿಯಿದ್ದರೆ ಸಾಲದು, ಇಚ್ಛಾಶಕ್ತಿ ಇರಬೇಕು. ಆ ಗುರಿ ಇಟ್ಟುಕೊಂಡಿರುವುದರಿಂದ ಕಾಲೇಜಿನ ಇಪ್ಪತ್ತೆರಡು ಜನ ಎನ್ಎಸ್ಎಸ್ ಶಿಬಿರಾರ್ಥಿಗಳು ರಾಜ್ಯಪಾಲರಿಂದ ಪ್ರಶಸ್ತಿ ಪಡೆಯುವುದು ಹೆಮ್ಮೆಯ ಸಂಗತಿ. ಇತರ ಸನ್ಮಾನಗಳು ಇತರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಬೇಕು. ಬುಡಕಟ್ಟು ಜನಾಂಗದವರು ಹೊಂದಿರುವ ಚಳ್ಳಕೆರೆ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಮುನ್ನಡೆಯಲು ಸಾಮಾಜಿಕ ಸೇವೆ, ಸಾಂಸ್ಕೃತಿಕ ಕ್ರೀಡಾ ಮನೋಭಾವ ಹೊಂದಿರಬೇಕು. ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಮಚಂದ್ರಪ್ಪ, ತಾಲೂಕು, ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ತಾವು ತಮ್ಮನ್ನ ಗುರುತಿಸಿಕೊಳ್ಳಬೇಕು. ಮನಸ್ಸಿದ್ದರೆ ಮಾರ್ಗ ಎಂಬ ತತ್ವ ಅನು ಅನುಸರಿಸಬೇಕು. ಪೋಷಕರ ಕನಸು ನನಸು ಮಾಡುವ ಮೂಲಕ ವ್ಯವಸ್ಥೆಗಳಿಗೆ ಪೂರಕವಾಗಿ ಹೊಂದಿಕೊಳ್ಳುವ ಮನೋಭಾವ ಹೊಂದಿರಬೇಕು. ಸಮಸ್ಯೆಗಳನ್ನು ಯಾರು ಮೆಟ್ಟಿ ನಿಲ್ಲುತ್ತಾರೆ ಅವರು ಮಾತ್ರ ಉತ್ತುಂಗ ಮಟ್ಟದಲ್ಲಿ ಯಶಸ್ಸು ಗಳಿಸುತ್ತಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ದೇವಪ್ಪ, ಚನ್ನಕೇಶವ, ವಿಜಯಕುಮಾರ್, ಕೃಷ್ಣಮೂರ್ತಿ, ಜಗನ್ನಾಥ್, ಜಯಮ್ಮ, ಗಂಗಾಧರ, ಯಲ್ಲಪ್ಪ ಇತರರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಹುದ್ದೆಯನ್ನ ನಾವು ಹೊಂದಿದ್ವಿ. ಆದ್ರೆ ಆ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಜವಾಬ್ದಾರಿಯನ್ನ ನಿರ್ವಹಿಸ್ತೀವಿ ಅನ್ನೋದನ್ನ ಯೋಚನೆ ಮಾಡುವಂತ ವಿಷಯಗಳನ್ನ ಆ, ನಮ್ಮ ರಾಮಚಂದ್ರಪ್ಪನವರು ಮತ್ತು ಬಸವರಾಜ್ ಹೇಳಿದ್ದಾರೆ. ವಿಶೇಷವಾಗಿ ರಾಮಚಂದ್ರಪ್ಪನವರು ಅವರು ಮಾನವ ಗಳನ್ನ ಸಾರ್ವಜನಿಕರಿಗೆ ತಲುಪಿಸಂತ ವ್ಯವಸ್ಥೆ ಜೊತೆಗೆ ಯಾವ್ಯಾವ ಕ್ಷೇತ್ರಕ್ಕೆ ನಾವು ಆ, ಬಹಳಷ್ಟು ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ಅದಕ್ಕೆ ನಾವು ಅದರಲ್ಲಿ ತೊಡಗಿಸ್ಕೊಂಡು ನಾವು ಆ, ಸಾ- ಸಾ- ಏನು ನಾವು ಜನಪ್ರತಿನಿಧಿಯಾಗಿ ಸಹಾಯ ಮಾಡ್ಬೋದು ಅನ್ನೋದನ್ನ ಅರಿತು ನಾನು ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಪ್ರಾಧಾನ್ಯತೆ ಮೊದಲಿಂದಲೂ ಕೂಡ ನಾನು ಮೊದಲೇ ಸ್ಥಾನ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಏನು ಸಾಧ್ಯ ಆಗುತ್ತೆ ಒಬ್ಬ ಶಾಸಕನಾಗಿ ಅದಕ್ಕೆಲ್ಲ ಒತ್ತನ್ನ ಕೊಟ್ಟಿದ್ದೀವಿ. ಶಿಕ್ಷಣ ಕ್ಷೇತ್ರ ಮೊದಲುಗೊಂಡು ಆರೋಗ್ಯ ಕ್ಷೇತ್ರ ಇರ್ಬೋದು, ಇರಿಗೇಷನ್ ಇರ್ಬೋದು, ಕೈಗಾರಿಕೆ ಇರ್ಬೋದು, ಯಾವುದ್ರಲ್ಲಿ ಏನ್ ಮಾಡ್ಲಿಕ್ಕಾಗತ್ತೆ, ಸಾಮಾಜಿಕ ವ್ಯವಸ್ಥೆ, ಏನಾದರೂ ಆರ್ಥಿಕ ವ್ಯವಸ್ಥೆ, ಈ ಕ್ಷೇತ್ರದ ಜನರಿಗೆ ನನ್ನಿಂದ ಏನ್ ಸಹಾಯ ಆಗ್ಲಿಕ್ಕೆ ಆಗತ್ತೆ ಅದನ್ನ ಮಾಡ್ತಾ ನಿಮ್ಮ ಜೊತೆಗೆ ವಿಶೇಷವಾಗಿ ನನಗೆ ಎಲ್ಲೋ ಒಂದ್ ಕಡೆ ಸಮಾಧಾನಕರ. ನಾನು ಇಂಜಿನಿಯರಿಂಗ್ ಡಿಗ್ರಿಯನ್ನ ಪಡೆದು ಸರ್ಕಾರಿ ಸೇವೆಯಲ್ಲಿ ಇದ್ದು ಅದನ್ನ ತೊರೆದು ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ನಿಮಗೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸ್ಥಾಪನೆ ಮಾಡಿ ಆ ಇಂಜಿನಿಯರಿಂಗ್ ಕಾಲೇಜು ನನ್ನ ಕ್ಷೇತ್ರದಲ್ಲಿ ಚಳ್ಳಕೆರೆ ತಾಲೂಕಲ್ಲಿ ಅದು ನಡೆದು ಈಗಾಗಲೇ ತಮಗೆಲ್ಲ ಗೊತ್ತಿರ್ಬೋದು ಬಹುಶಃ ಆ ತಾ- ಆ ಕಾಲೇಜಿಗೆ ಮೂರು ರ್ಯಾಂಕ್ಗಳು ಬಂದಿದೆ.
ಸುಮಾರು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಅಟೆಂಡೆನ್ಸ್ ಇದೆ. ಏನು ಸ್ಟ್ರೆಂತ್ ಇರಬೇಕಿತ್ತು ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಅದಕ್ಕೆ ಹಾಜರಾತಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಕ್ಕಳು ಬಹಳ ಒಳ್ಳೆಯ ವ್ಯವಸ್ಥೆಗೆ ಹೋಗ್ಬೇಕಂತ ಅವ್ರ ಕನಸು. ಆ ಕನಸನ್ನ ನನಸು ಮಾಡಬೇಕಂದ್ರೆ ನೀವೆಲ್ಲರೂ ಮೊದಲನೇದಾಗಿ ಶಿಕ್ಷಣವನ್ನ ಪಡಿಬೇಕು ನಿಮ್ಮ ಜವಾಬ್ದಾರಿ ಮತ್ತು ಅದರ ಜೊತೆಗೆ ಏನು ಇವತ್ತು ನಮ್ಮ ಕಾರ್ಯಕ್ರಮಗಳಲ್ಲಿ ಏನೇನಿದ್ದಾವೆ, ಏನು ಎನ್ ಸಿ ಸಿ ಇರ್ಬೋದು, ರೋವರ್ಸ್ ಅಂಡ್ ರೇಂಜರ್ಸ್ ಘಟಕ ಇರ್ಬೋದು, ಎನ್ ಎಸ್ ಎಸ್ ಇರ್ಬೋದು, ಇವೆಲ್ಲವೂ ಕೂಡ ಈ ಸಮಾಜಮುಖಿ ಕೆಲಸಗಳಿವೆಲ್ಲ. ಇವೆಲ್ಲವೂ ಕೂಡ ನಮ್ಮ ವೃತ್ತಿ ಬದುಕಿಗೆ ನನಗೆ ಯಾವ ಸಹವಾಸ ಏನಪ್ಪ, ನನ್ಗೆ ಸಾಕು, ನಾನು ಓದ್ಕೊಂಡು ನೌಕರಿ ತಗೊಂಡು ನನ್ನ ಮಕ್ಕಳು, ನನ್ನ ಗಂಡ, ನಮ್ಮ ಹೆಂಡತಿ ಮಕ್ಕಳ ಜೊತೆಗೆ ಸುಖವಾಗಿರೋಣ ಅನ್ನೋರು ಬರೀ ಅದೇ ಕೆಲಸ ಮಾಡ್ತಾರೆ. ಇನ್ನ ಅದರಲ್ಲಿ ಸದುಪಯೋಗ ಈ ಭಾಗದ ಜನರು, ಬರೀ ನಾವು engineering college, G T T C ಬರೀ ಚಳ್ಳಕೆರೆ ಕ್ಷೇತ್ರಕ್ಕೆ, ಚಳ್ಳಕೆರೆ ತಾಲೂಕು ಅಷ್ಟೇ ಅಲ್ಲ, ಚಿತ್ರದುರ್ಗ ಜಿಲ್ಲೆಗೆ ಅಷ್ಟೇ ಅಲ್ಲ, ವಿಶೇಷ ಈ ರಾಜ್ಯದ ಜನರಿಗೆ, ಹೊರ ರಾಜ್ಯದ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಆ ವಿದ್ಯಾಭ್ಯಾಸವನ್ನು ಪಡೀತಾರೆ. ಜೊತೆಗೆ ಜಾಸ್ತಿ ಜಾಸ್ತಿ ಹೊತ್ತು ನಮ್ಮ ಪ್ರದೇಶದ ಇರ್ತಕ್ಕಂಥ ನಮ್ಮ ತಾಲೂಕು ಮತ್ತು
ಗಮನಿಸ್ಬೇಕು ನಾವು. ಸಂಘಟನೆ ನಾವೆಲ್ಲ ಸಣ್ಣವರಿದ್ದಾಗ ಕಾಲೇಜಲ್ಲಿ ಒಂದು ಘಟನೆ ಅಂತಂದ್ರೆ ಪ್ರಶ್ನಿಸುವ ಒಂದು ಮನೋಧರ್ಮ ಬೆಳೆದಿತ್ತು ನಮಗೆ. ನಾವೆಲ್ಲ ಪಿ ಯು ಸಿ ವಯಸ್ಸಿನ ನಿಮ್ಮ ಚಳುವಳಿಗೆ ನಾವು ಧುಮುಕಿದ್ವಿ ನಾವೆಲ್ಲ ಕೂಡ. ಆದ್ರೆ ಇಲ್ಲಿ ಇವತ್ತು ವಿದ್ಯಾರ್ಥಿಗಳಲ್ಲಿ ಪ್ರಶ್ನಿಸುವ ಗುಣಗಳೇ ಕಳೆದು ಹೋಗಿದ್ದಾವೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ಒಂದು ನಿರ್ಲಿಪ್ತತೆ ಭಾವನೆ ಬಂದಿದೆ. ಒಂದು ಸಣ್ಣ ಉದಾಹರಣೆ, ಪ್ರಾಂಶುಪಾಲರು ಬಹಳ ಒಂದು ಒಳ್ಳೆ ಮಾತನ್ನು ಉಲ್ಲೇಖ ಮಾಡಿದ್ರು. ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಇದೆ, ರಾಜಕೀಯ ಸ್ವಾತಂತ್ರ್ಯ ಬಂದಿದೆ, ರಾಜಕೀಯ ಪ್ರಜಾಪ್ರಭುತ್ವ ಇದೆ ನಮಗೆ. ಆದ್ರೆ ನಮ್ಮ ಸಾಂಸ್ಕೃತಿಕ ಪ್ರಜಾಪ್ರಭುತ್ವ, ಆರ್ಥಿಕ ಪ್ರಜಾಪ್ರಭುತ್ವ ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿರುವ ಪ್ರಜಾಪ್ರಭುತ್ವ, ಕೃಷಿ ಒಳಗಿನ ಪ್ರಜಾಪ್ರಭುತ್ವ ನಿಜವಾಗಿ ಇದೆಯಾ ಅಂತ ನಾವು ಪ್ರಶ್ನೆ ಮಾಡ್ಕೊಂಡ್ರೆ ಖಂಡಿತ ಇಲ್ಲ. ಇದನ್ನೇ ತಿನ್ಬೇಕಂತ ಯಾರು ಹೇಳ್ತಾರೆ, ನಾವು ಅದು ತಿನ್ಬೇಕಾಗಿದೆ. ನೀನು ಇದನ್ನೇ ಓದ್ಬೇಕಂತ ಹೇಳ್ತಾರೆ, ಈಗ ಅದನ್ನು ಓದ್ಬೇಕಾಗಿದೆ, ಹೀಗೆ ನೀ ಯೋಚನೆ ಮಾಡ್ಬೇಕಂತ ನಮ್ಗೆ ಗೈಡ್ ಮಾಡ್ತಾರೆ. ಅದನ್ನು ಮಾಡ್ಬೇಕಾದಂತ ಒಂದು ಅಪಾಯದ ಗಳಿಗೆಯಲ್ಲಿದ್ದೇವೆ. ನನಗೆ ಸಣ್ಣ ಸಿಂಪಲ್ ಅಂತಂದ್ರೆ ಇತ್ತೀಚೆಗೆ ಹಾಲನ್ನ ನೆಲಕ್ಕೆ ಚೆಲ್ತೀವಿ, ಆಕಳ ಗೋಟ ಹಬ್ಬಿಸ್ತೀವಿ, ಪರಮಶ್ರೇಷ್ಠ ಅಂತ ಅದನ್ನ ಕುಡಿಬೇಕಾದಿದ್ದನ್ನ ಕುಡಿತಿಲ್ಲ ನಾವು, ಪೌಷ್ಟಿಕವಾದದ್ದನ್ನ ದೇವರ ದಿಬ್ಬರ ಮೇಲೆ ಚೆಲ್ತೀವಿ. ಇವತ್ತು ಹುತ್ತಕ್ಕೆ ಹೋಯ್ತಿದೀವಿ, ಮಾನವ ವೇದಿಕೆಗೆ ಈ ತರ ಒಂದು ಕಾರ್ಯಕ್ರಮ ಬಂತು, ಆದ್ರೆ ಇವತ್ತು ಆಕಳ ಗೋದ ಶ್ರೇಷ್ಠ ಅಂತ ಹೇಳ್ತಾರೆ. ಕುಡಿಬೇಕಾದ ಯಾವುದನ್ನ? ಹಾಲನ್ನ. ಇಲ್ಲಿ ಬಹಳ ಜನ ಗೋ ಸಂರಕ್ಷಕರು ನಮ್ಮ ಕಡೆ ಹುಡ್ಕೊಂಡ್ಬಿಟ್ಟಾರೆ. ನನ್ನ ನಾನು ಪ್ರೊಫೆಸರ್ ಇದ್ದಾಗ ನಮ್ಮ ಕಾಲೇಜಿಗೆ ಒಬ್ಬ ಯಾರೋ ಗೋ ಸಂರಕ್ಷಕ ಅಂತ ಒಂದು ಪಡೆ ಬಂತು. ನಾನು ಒಂದು ಪ್ರಶ್ನೆ ಮಾಡಿದೆ, ಸರಿಯಪ್ಪ ನೀನು ಏನ್ ಓದ್ಕೊಂಡು ಸರ್, ನಾನು ಇಂಜಿನಿಯರಿಂಗ್, ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ಕೊಂಡಿದ್ದೆ ಸರ್, ಹತ್ತು ವರ್ಷ ಕೆಲಸ ಮಾಡಿದೆ, ಬಿಟ್ಟು ಗೋ ಸಂರಕ್ಷಣೆ ಬಂದೀನಿ ಅಂತ. ಅವ್ರು ಯಾರು ರಾಮಸ್ವರೂಪ ಮಾಡ್ಕೊಂಡು ಬಂದಂತವ್ರು. ಸರ್, ನಾನು ಕೇಳಿದೆ, ಸರ್ ನೀವು ಗೋ ಸಂರಕ್ಷಣೆ ಮಾಡಬೇಕು, ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅಂತ ಹೇಳಿದೆ. ನಾವೆಲ್ಲ ರೈತರ ಮಕ್ಕಳು.
ಸಂಸ್ಥೆಗೆ ಪೂರಕವಾದದ್ದು. ಬಹುಶಃ ಇದೇ ಇವರು ನಾನು ಅಂದ್ಕೊಂಡಿರುವ ಹಾಗೆ ಇನ್ನು ಕೆಲವೇ ದಿನದಲ್ಲಿ ಬಹುಶಃ ಅವ್ರು ಮಂತ್ರಿ ಆಗಬಹುದಂತ ಕನಸು ಕಟ್ಕೊಂಡಿದ್ವಿ ನಾವೆಲ್ಲ. ಅವರು ಮಂತ್ರಿ ಆಗಲಿ, ಈ ಊರಿಗೆ ಒಂದು ಮೆಡಿಕಲ್ ಕಾಲೇಜ್ ತರಲಿ, ಈ ಊರನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಲಿ ಅಂತ ಹೇಳಿ ನಾನು ಸಂಭ್ರಮದಿಂದ ಅವರಿಗೆ ಎರಡು ಮಾತು ಹೇಳಿ ನಾನು ವಿಷಯಕ್ಕೆ ಬರ್ತೀನಿ.
ನಾವು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನ ನಾವು ಅಧ್ಯಯನವನ್ನು ಮಾಡ್ತಾ ಇರ್ತೇವೆ. ಪಠ್ಯ ಚಟುವಟಿಕೆಗಳು ಬಹಳ ಮುಖ್ಯವಾಗಿ ನಮಗೆ ಶೈಕ್ಷಣಿಕ ಬೆಳವಣಿಗೆಗೆ ಬಹಳ ಪೂರಕವಾಗಿದೆ. ಪಠ್ಯೇತರ ಚಟುವಟಿಕೆಗಳು ನಮ್ಮನ್ನ ಈ ಒಂದು ಸಮಾಜಕ್ಕೆ ಒಳ್ಳೆಯ ನಾಗರಿಕನನ್ನಾಗಿ ಮಾಡಲಿಕ್ಕೆ ಬಹಳ ಅನುಕೂಲವನ್ನ ಮಾಡಿಕೊಡ್ತದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿವಿಧ ಘಟಕಗಳನ್ನ ನಾವು ಆರಂಭಿಸಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ನಮಗೆ ವಿಶೇಷವಾಗಿ ನಮಗೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಬಹಳ ಮುಖ್ಯವಾಗಿ ಮಹಾತ್ಮ ಗಾಂಧೀಜಿಯವರ ಒಂದು ಶತಮಾನೋತ್ಸವದ ವಾರ್ಷಿಕೋತ್ಸವದ ಅಂಗವಾಗಿ ಭಾರತ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಇದನ್ನ ಎನ್ ಸಿ ಸಿ ಘಟಕವನ್ನ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಆರಂಭ ಮಾಡಲಿಕ್ಕೆ ಅದು ಸರ್ಕಾರ ಆದೇಶವನ್ನು ಮಾಡಿತು. ಆ ಆದೇಶದ ಪ್ರಕಾರವಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ಎನ್ ಎಸ್ ಎಸ್ ಘಟಕವನ್ನು ಆರಂಭಿಸ್ತಾ ಇದ್ದೀವಿ. ಎನ್ ಎಸ್ ಎಸ್ ಘಟಕ ಬಹಳ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಸೇವಾ ಮನೋಭಾವವನ್ನ ಉಂಟು ಮಾಡಲಿಕ್ಕೆ ಬಹಳ ಸಹಕಾರಿಯಾಗಿದೆ ಅನ್ನುವಂಥದ್ದು. ಮತ್ತೆ ನಮಗೆ ರೋವರ್ ರೇಂಜರ್ಸ್ ಘಟಕವು ಕೂಡ ಬಹಳ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಶಿಸ್ತನ್ನು ಮೂಡಿಸಲಿಕ್ಕೆ, ಒಂದು ನಾಗರಿಕ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ, ಒಂದು ಜವಾಬ್ದಾರಿಯುತವಾದಂತಹ ವ್ಯಕ್ತಿಯಾಗಿ ಬೆಳವಣಿಗೆ ಮಾಡಲಿಕ್ಕೆ ಅದು ಕೂಡ ಬಹಳ ಸಹಕಾರಿಯಾಗಿದೆ ಅನ್ನುವಂಥದ್ದು.